Prajwal ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಪ್ರಜ್ವಲ್ ಅರೆಸ್ಟ್ ಆಗಿದೆ. ಹಾಗಾಗಿ ಇಷ್ಟು ದಿನ ನಡೆದದ್ದು ಪ್ರಾಥಮಿಕ ತನಿಖೆ, ಇನ್ನು ಮುಂದೆ ನಡೆಯೋದು ಅಸಲಿ ತನಿಖೆ. ಮೆಡಿಕಲ್ ಟೆಸ್ಟ್ ಮಾಡಿಸಿ ಪ್ರಾಥಮಿಕ ಹೇಳಿಕೆಯನ್ನ ಎಸ್ಐಟಿ ಪಡೆಯುತ್ತೆ. ಪ್ರಜ್ವಲ್ರನ್ನ ಕೋರ್ಟ್ಗೆ ಹಾಜರುಪಡಿಸಿ ಎಸ್ಐಟಿ ತನ್ನ ವಶಕ್ಕೆ ಪಡೆಯಲಿದೆ. ಪ್ರಜ್ವಲ್ ವಶಕ್ಕೆ ಪಡೆದ ಬಳಿಕ ಎಸ್ಐಟಿಯಿಂದ ವಿಚಾರಣೆ ನಡೆಯುತ್ತೆ. ಆದರೆ ವಿಚಾರಣೆ ವೇಳೆ prajwal revanna ಉಲ್ಟಾ ಹೊಡೆಯುವ ಸಾಧ್ಯತೆ ಇದೆ. ಮೊದಲು ಆರೋಪಿ ಹೇಳಿಕೆ, ನಂತರ ಸ್ಥಳ ಮಹಜರ್ ಪ್ರಕ್ರಿಯೆ ನಡೆಯುತ್ತೆ. ಪ್ರಜ್ವಲ್ ಉಲ್ಟಾ ಹೊಡೆಯುವ ಸಾಧ್ಯತೆ ಇರುವುದರಿಂದ ಸಂತ್ರಸ್ತೆಯಿಂದ ಆರೋಪಿಯ ಗುರುತು ಪತ್ತೆ ಪ್ರಕ್ರಿಯೆಯಾಗುತ್ತೆ. ಈಗಾಗಲೇ ಸ್ಥಳ ಮಹಜರನ್ನ ಎಸ್ಐಟಿ ಆ ಪ್ರಕ್ರಿಯೆಗಳನ್ನ ನಡೆಸಿದೆ. ಸಂತ್ರಸ್ತರನ್ನ ಕರ್ಕೊಂಡು ಹೋಗಿ ಹೊಳೆನರಸೀಪುರ ಮನೆ ಸೇರಿ ಹಲವೆಡೆ ಸ್ಥಳ ಮಹಜರ್ ಕಾರ್ಯಗಳು ಕೂಡ ನಡೆದಿರುವಂಥದ್ದು. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, 34 ದಿನಗಳ ಬಳಿಕ ಪ್ರಜ್ವಲ್ ಅರೆಸ್ಟ್ ಆಗಿದ್ದಾರೆ. ಈವರೆಗೆ ನಡೆದಿದ್ದು ತನಿಖೆಯಲ್ಲ, ಈಗ ಇನ್ನು ಮುಂದೆ ಏನ್ ನಡೆಯುತ್ತೆ ಅದು ಅಸಲಿ ತನಿಖೆ ಅಂತ ಅನ್ಸುತ್ತೆ. ಹೇಗೆ ಪ್ರಕ್ರಿಯೆಗಳು ಸಾಗ್ತಾ ಹೋಗುತ್ತೆ, what next ಅನ್ನುವಂಥದ್ದು ಪ್ರಮುಖ ಪ್ರಶ್ನೆ.
ಪ್ರತಿಮಾ, ಖಂಡಿತವಾಗಿ ಕೂಡ ಹೌದು. ಅಂದ್ರೆ prajwal revanna 34 ದಿನಗಳ ನಂತರ ಬಂಧನ ಆಗಿರ್ತಕ್ಕಂಥದ್ದು. ಅಂದ್ರೆ ಈ ಹಿಂದೆ ಆಗಿರ್ತಕ್ಕಂಥದ್ದು ಎಲ್ಲವೂ ಕೂಡ ಪೂರಕವಾದಂತಹ ಸಾಕ್ಷಿಗಳನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಿರ್ತಕ್ಕಂಥದ್ದು SIT ತಂಡ. ಸದ್ಯ ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾಹಿತಿ ಅಂದ್ರೆ ಅದು ಪ್ರಜ್ವಲ್ ರೇವಣ್ಣರಿಂದ ಕಲೆ ಹಾಕೊಳ್ಬೇಕಾಗಿರ್ತಕ್ಕಂಥ ಮಾಹಿತಿ ಅನ್ನೋದು ಈಗ ಮೇಲ್ನೋಟಕ್ಕೆ ಸಿಗ್ತಾ ಇರ್ತಕ್ಕಂಥ ಮಾಹಿತಿ. ಪ್ರಮುಖವಾಗಿ ಏನು ಪ್ರಜ್ವಲ್ ರೇವಣ್ಣರವರ ಬಂಧನದ ನಂತರ ಈಗ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕಲೆ ಹಾಕೊಳ್ಬೇಕಾಗತ್ತೆ. ಪ್ರಾಥಮಿಕ ಹಂತದಲ್ಲಿ ಪ್ರಜ್ವಲ್ ರೇವಣ್ಣರವರ ಬಳಿ ಇರ್ತಕ್ಕಂಥ ಮೊಬೈಲ್ ಅನ್ನ ವಶಪಡಿಸ್ಕೊಳ್ಬೇಕಾಗತ್ತೆ. ಆ ಒಂದು ವಶಪಡಿಸ್ಕೊಂಡ ನಂತರ ಪ್ರಜ್ವಲ್ ರೇವಣ್ಣರವರ ಹೇಳಿಕೆಗಳನ್ನ ದಾಖಲು ಮಾಡಬೇಕಾಗತ್ತೆ. ಅಂದ್ರೆ ಅವರ ಸ್ವಇಚ್ಛಾ ಹೇಳಿಕೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಆ ಸ್ವಇಚ್ಛಾ ಹೇಳಿಕೆಯಲ್ಲಿ prajwal revanna ಉಲ್ಟಾ ಅಂದ್ರೆ ಉಲ್ಟಾ ಹೊಡೆಯುವಂತ ಸಾಧ್ಯತೆಗಳು ತೀರಾ ಇರುತ್ತೆ. ಅಂದ್ರೆ ಇದಕ್ಕೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಇದರಲ್ಲಿ ಆರೋಪಿ ಅಲ್ಲ ಅನ್ನೋದನ್ನ ಹೇಳುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಈಗಾಗಲೇ ದೂರು ದಾಖಲು ಮಾಡಿರ್ತಕ್ಕಂಥ ಸಂತ್ರಸ್ತೆ ಏನಿದ್ರೆ ಸಂತ್ರಸ್ತೆಯನ್ನ ಮತ್ತೆ ಮುಖಾಮುಖಿ ನಿಲ್ಲಿಸಿ ಅವ್ರಿಗೆ ಏನು ಈ ಗುರುತು ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗುವಂತಹ ಸಾಧ್ಯತೆಗಳು ತೀರಾ ಇರುತ್ತೆ. ಇದ್ರ ಜೊತೆ ಜೊತೆಯಲ್ಲೇ ಕೂಡ ಸಂತ್ರಸ್ತೆ ಹೇಳಿರ್ತಕ್ಕಂಥ ಮಾಹಿತಿ ಜೊತೆಗೆ SIT ಅಧಿಕಾರಿಗಳು ಕಲೆ ಹಾಕಿರ್ತಕ್ಕಂಥ ಟೆಕ್ನಿಕಲ್ ಎವಿಡೆನ್ಸ್ಗಳಿದೆ, ಇದರ ಮೂಲಕ ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತಾರೆ. ಸದ್ಯ ಈ ಒಂದು ಪ್ರಶ್ನೆಗಳನ್ನ ಮಾಡಿಕೊಂಡು ಅದ್ರಲ್ಲಿ ಎಷ್ಟು ಉತ್ತರಗಳನ್ನ ಕೊಡ್ತಾರೆ ಮತ್ತೆ ಅದಕ್ಕೆ ಎಷ್ಟಕ್ಕೆ ಸಮಂಜಸವಾದಂತಹ ಉತ್ತರವನ್ನು ಕೊಡ್ತಾರೆ ಅಥವಾ ನಿರಾಕರಣೆ ಮಾಡ್ತಾರೆ ಅನ್ನೋದನ್ನ ಕೂಡ ಅದನ್ನ ಮೆನ್ಷನ್ ಮಾಡ್ತಾರೆ. ಈ ಒಂದು ಮೆನ್ಷನ್ ಮಾಡಿದ ನಂತರ ಅವ್ರನ್ನ ಮೆಡಿಕಲ್ಗೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಬೋರಿಂಗ್ ಆಸ್ಪತ್ರೆಗೆ ಮೆಡಿಕಲ್ಗೆ ಕರ್ಕೊಂಡು ಹೋಗ್ತಾರೆ. ಮೆಡಿಕಲ್ ಮಾಡಿಸಿದ ನಂತರ ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅಲ್ಲಿ ಏನು ಅವ್ರನ್ನ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಕೇಳುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ SIT ಅಧಿಕಾರಿಗಳು. ಯಾಕಂದ್ರೆ ಇವ್ರು ನಾವು ಕೇಳ್ತಕ್ಕಂಥ ಈ ಒಂದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು ಸಿಕ್ಕಿಲ್ಲ, ಮತ್ತೆ ಮತ್ತಷ್ಟು ಪ್ರಶ್ನೆಗಳಿಗೆ ಉತ್ತರಗಳು ಬೇಕಾಗಿದೆ. ಹಾಗಾಗಿ ನಮಗೆ ಇವರನ್ನ ನಮ್ಮ ಕಸ್ಟಡಿಗೆ ಕೊಡಿ ಅನ್ನೋ ನಿಟ್ಟಿನಲ್ಲಿ ಕೂಡ SIT ಅಧಿಕಾರಿಗಳು ಕೇಳ್ತಾ ಹೋಗ್ತಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಕೂಡ ಏನು SIT ಅಧಿಕಾರಿಗಳ ಕಸ್ಟಡಿಗೆ ಕೊಡಬಹುದು ಪ್ರತಿಮಾ.
Right,
ಇದಾದ ನಂತರ ಅವರ ಸ್ಥಳ ಮಹಜರ್ ಕರ್ಕೊಂಡು ಹೋಗ್ಲಾಗುತ್ತೆ. ಅಲ್ಲಿ ಏನು ಸಿಕ್ಕಿರ್ತಕ್ಕಂಥ ಎವಿಡೆನ್ಸ್ ನ ಆಧಾರದ ಮೇರೆಗೆ ಅಲ್ಲಿ ಮಾಹಿತಿಗಳನ್ನ ಕಲೆ ಹಾಕೊಳ್ಬೇಕಾಗತ್ತೆ. ಇನ್ನ ಕಲೆ ಹಾಕೊಳ್ಬೇಕಾದ ನಂತರ ಏನು ಸಂತ್ರಸ್ತರಿರ್ತಕ್ಕಂಥ ಹೇಳಿಕೆಗಳು ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲದಕ್ಕೂ ಕೂಡ ಪ್ರಜ್ವಲ್ ರೇವಣ್ಣರವರ ವಿಚಾರಣೆ ಬಹಳ ಅತ್ಯಮೂಲ್ಯವಾದದ್ದು. ಹಾಗಾಗಿ ಆ ಒಂದು ಅಂಶಗಳನ್ನ ಉಲ್ಲೇಖ ಮಾಡ್ತಾ ಹೋಗ್ತಾರೆ ಪ್ರತಿಮಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.